ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ರಾಹುಲ್ ಜಾರಕಿಹೊಳಿ ಅವರಿಗೆ.
ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶ ಚಂದ್ರಮಾನೇನ ಸಾಲಿವಾನಸಕ ಪ್ರಭವತಿ ಷಷ್ಠಿ ಸಂವತ್ಸರಣಂ ಕ್ರೋಧಿ ನಾಮ ಸಂವತ್ಸರೋತ್ತರಾಯಣ ಶುಭಮಾಸ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರುಣ ಏವಂ ಗುಣವಿಶಿಷ್ಟಾನಸ್ಯ ಸುಪ್ರಿಯಸ್ಯ ಯಜಮಾನಸ್ಯ ಸತೀಶ್ ಜಾರಕಿಹೊಳಿ ನಾಮಧೇಯಸ್ಯ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಾಮಧೇಯಸ್ಯ ರಾಹುಲ್ ನಾಮಧೇಯಸ್ಯ ಸಹ ಕುಟುಂಬೇನ ಕ್ಷೇಮಸ್ಥೈರ್ಯಧೈರ್ಯಾರ್ಥಕಾಮ ಮೋಕ್ಷ ಫಲಪುಷ್ಪ ಸಿದ್ಧ್ಯರ್ಥಂ ಇಷ್ಟಾರ್ಥಸಿದ್ಧಿ ಕಾರ್ಯ ಪ್ರಾರ್ಥನೆ ಶ್ರೀ ಮಹದೇಶ್ವರ ಸ್ವಾಮಿ ಸ್ತೋತ್ರ ಪೂಜಾ ಇತಿ ಸಂಕಲ್ಪ್ಯ. ಓಂ ಶಿವಾಯ ನಮಃ. ಮಹೇಶ್ವರಾಯ ನಮಃ. ಸಂಭವೇ ಕಪಾರ್ದಿನೇ ಮೂರ್ತಾಯ ನಮಃ. ಶಂಕರಾಯ ನಮಃ. ಶೋಭನಾಯ ನಮಃ. ಗುಣಜ್ಞಾನ ಶಿವೀಷ್ಟಾಯ ನಮಃ. ಅಂಬಿಕನಾಯ ನಮಃ. ಕೈಲಾಸವಾಸಿನಾಯ ನಮಃ. ಗೌತನಾಯ ನಮಃ. ಗ್ರಂಥಾಯ ತ್ರಿಪುರಂತಕಾಯ ನಮಃ. ವೃಷಭಂಗಾಯ ನಮಃ. ವೃಷಭರೂಢಾಯ ನಮಃ. ನಮಃ. ಪಂಚವಕ್ತ್ರ ಸದಾಶಿವಾಯ ನಮಃ. ವಿಶ್ವೇಶ್ವರಾಯ ನಮಃ. ವೀರಭದ್ರಾಯ ನಮಃ. ಗಣನಾಥಾಯ ನಮಃ. ಪ್ರಜಾಪತಾಯ ನಮಃ. ಉಮೇಶಾಯ ಗಿರೀಶಾಯ ನಮಃ. ನಾಥಾಯ ನಮಃ. ಅನಂತಾಂತರಕಾಯ ನಮಃ. ಪರಮೇಶ್ವರಾಯ ನಮಃ. ಇಂತಿ ಷೋಡಶೋತ್ತರ ಶತಮಾನುಡಿ ಸಮರ್ಪಯಾಮಿ. ಓಂ
ಕಿಲೋ ಲೆನ್ಸು.
ಓಂ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋತಾನೀತಿ ಏಕದಾ ಬ್ರಹ್ಮಣ ಉಪರತೆ ಏಕದೇವ ಯಜಮಾನಾಯುಸ್ತೇಜೋ ದದಾತಿ. ಓಂ ಶ್ರೀ ಮಹದೇಶ್ವರಾಯ ನಮಃ. ಏಕಾರತಿಂ ಸಮರ್ಪಯಾಮಿ.
ಒಂದು ನಿಮಿಷ, ಒಂದು ನಿಮಿಷ.
ದಯಮಾಡಿ ಅನಾವಶ್ಯಕವಾಗಿ ವೇದಿಕೆ ಮೇಲೆ ಬರೋದು ಬೇಡ ಅಂತ ಹೇಳಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದ ಇತಿಹಾಸಗಳಿಂದ ಆಯ್ಕೆಯಾಗಿ ಹಾಗಾಗಿ ಸಚಿವರಾಗಿರ್ತಕ್ಕಂಥ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿ ಇಡೀ ದೇಶದಲ್ಲೇ ಅತಿ ಕಿರಿಯ ವಯಸ್ಸಿನಲ್ಲಿ ಸಂಸತ್ತನ್ನ ಪ್ರವೇಶ ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮೆಲ್ಲರ ಯುವ ನಾಯಕರಾಗಿರ್ತಕ್ಕಂಥ ಸಾಹೇಬ್ರವರ ಸುಪುತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ನಾವು ಬಯಸಪಡ್ತೇವೆ. ಹಾಗಾಗಿ ಇವತ್ತು ನಮ್ಮ ಮೈಸೂರಿಗೆ ಪ್ರಪ್ರಥಮ ಬಾರಿ ಅವರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಒಂದು ಆಹ್ವಾನ ಮೇರೆಗೆ ಇವತ್ತು ನೂತನ ಮೈಸೂರು ಚಾಮರಾಜನಗರ ಹಾಗೂ ಎಲ್ಲ ನಾಯಕ ಸಮಾಜ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಅದೇ ರೀತಿ ಮತ್ತೋರ್ವರು ನಮ್ಮೆಲ್ಲರೂ ಕೂಡ ಚಿರಪರಿಚಿತ ಈ ಭಾಗಕ್ಕೆ ಎರಡು ಮೂರು ಬಾರಿ ನಮ್ಮ ಮೈಸೂರು ಭಾಗಕ್ಕೆ ಬಂದಿರತಕ್ಕಂಥ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸತೀಶ್ ಸಾಹೇಬ್ರವರ ಕೊಡಬೇಕು ನಮ್ಮ ಅನ್ನುವ ಹಂಬಲ ಇದೆ. ನಮ್ಮ ಲೋಕೇಶ್ ಪಿ ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಎಲ್ಲಾ ತಾಲೂಕಿನವರು, ನಮ್ಮ ಅದೇ ರೀತಿ ಮೈಸೂರು ಜಿಲ್ಲೆಯ ಎಲ್ಲಾ ತಾಲೂಕಿನವರು, ಈ ಯೋಜನೆಯ ಒಂದು ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಂಗಳೂರು ಚಂದ್ರ ಅವರು ಬಂದಿದ್ದಾರೆ. ಅವರು ಕೂಡ ಜಾರಕಿಹೊಳಿ ಸಾಹೇಬ್ರವರ ಒಂದು ಶಿಫಾರಸಿನ ಮೇರೆಗೆ ಅವರನ್ನ ಗ್ಯಾರಂಟಿ ಯೋಜನೆ
ನಾಯಕ ಸಂಘ ವತಿಯಿಂದ ಇವತ್ತು ಮೈಸೂರಲ್ಲಿ ನನ್ನನ್ನು ಇವತ್ತು ಬರಮಾಡಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನನ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಐತಿಹಾಸಿಕ ನಗರ ಮೈಸೂರು ಹಾಗೂ ಚಾಮರಾಜನಗರದಿಂದ ನನ್ನ ಪರವಾಗಿ ಹಲವಾರು ಮುಖಂಡರು, ಎಲ್ಲ ಶಾಸಕರು, ಎಲ್ಲ ಸದಸ್ಯರು, ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಚಿಕ್ಕೋಡಿಗೆ ಬಂದು ನನ್ನ ಪರವಾಗಿ ಸ್ವಂತ ಸಹೋದರಿ ಹಾಗೂ ಮಗಳಂತ ತಿಳ್ಕೊಂಡು ನನ್ನ ಪರವಾಗಿ ಪ್ರಚಾರ ಮಾಡಿದ್ದಾರೆ ಆ ಕ್ಷೇತ್ರದಲ್ಲಿ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ನಮಗೆ ಎಲ್ಲರೂ ಒಂದು ಒಳ್ಳೆ ಟೀಮ್ ವರ್ಕ್ ಆಗಿತ್ತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ನಮಗೆ ತೊಂಬತ್ತು ಸಾವಿರ ಪ್ಲಸ್ ಲೀಡ್ ಆಯಿತು ಆ ಕ್ಷೇತ್ರದಲ್ಲಿ. ಅದಕ್ಕೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಹಿರಿಯರು, ಶಾಸಕರು, ಆ ಕ್ಷೇತ್ರದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಮತ್ತು ಪಕ್ಷದ ಕಾರ್ಯಕರ್ತರು, ಹಾಗೆಯೇ ತಂದೆಯವರು ಎಲ್ಲ ಒಳ್ಳೆ ಅಡ್ಮಿನಿಸ್ಟ್ರೇಷನ್ದಲ್ಲಿ ಅವ್ರ ಕೆಳಗಡೆ ಕೆಲಸ ಮಾಡಿ ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಹಗಲು ರಾತ್ರಿ ದುಡಿದು ಎಲ್ಲರೂ ಅಲ್ಲಿ ಬಂದು ಈ ಏನು ನೈಂಟಿ ಪ್ಲಸ್ ತೌಸಂಡ್ ಲೀಡ್ ಇದೆ ಮಾರ್ಜಿನು ಅವ್ರ ವತಿಯಿಂದ ಸಾಧ್ಯವಾಯಿತು. ಹಾಗೆಯೇ ಎಲ್ಲ ಚಿಕ್ಕೋಡಿ ಕ್ಷೇತ್ರದ ಮತದಾರರು ಅವ್ರಿಗೂ ಕೂಡ ಬಹಳ ಧನ್ಯವಾದಗಳು. ಅವರು ಒಂದು ನನ್ನ ಮನೆ ಮಗಳಾಗಿ ನನ್ಗೆ ಆಶೀರ್ವಾದ ಮಾಡಿದ್ದಾರೆ. ಖಂಡಿತವಾಗಿ ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ಅದೇ ರೀತಿಯಲ್ಲಿ ತಂದೆಯವರ ಗೈಡೆನ್ಸಲ್ಲಿ ಬೇರೆ ಬೇರೆ ಜಿಲ್ಲೆಗಳಾಯಿತು. ಈಗ ಮೈಸೂರು ಜಿಲ್ಲೆಗೆ ಹೋಗು ಅಲ್ಲೆಲ್ಲ ಕಾರ್ಯಕರ್ತನ ಭೇಟಿಯಾಗಿ ಈಗಾಗಲೇ ನಾವು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಹೋಗಿ ಎಲ್ಲರನ್ನೂ ಭೇಟಿಯಾಗಿ ಬಂದೆ. ಸೊ ಬಹಳ ಖುಷಿ ಆಯಿತು. ಇನ್ನೂ ಒಳ್ಳೆ ರೀತಿಯಲ್ಲಿ ಪಕ್ಷದ ಸಂಘಟನೆ ಆಯಿತು. ಮತ್ತೆ ಎಲ್ಲ ಎಂ ಬಿ ವಿ ಕಾರ್ಯಕರ್ತರು ಕೂಡ ಬಹಳ ಒಳ್ಳೆ ರೀತಿಯಿಂದ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಸದರು ಆಯ್ಕೆಯಾಗಿ ಹೋಗ್ಲಿ ಅಂತ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಕಾರ್ ಆರ್ಗನೈಸೇಷನ್ ಒಳ್ಳೆ ರೀತಿಯಿಂದ ಆರ್ಗನೈಸೇಷನ್ ಮಾಡಿ ನಾವು ಕಾರ್ಯವಹಿಸ್ತೀವಿ. ತಂದೆ ಸಹೋದರ ರಾಹುಲ್ ಅವರು ಕೂಡ ಅವರು ಕೂಡ ನನ್ನ ಪರವಾಗಿ ಹಗಲು ರಾತ್ರಿ ಅಲ್ಲೇ ರಾಯಬಾಗ್ ತಾಲೂಕಿನಲ್ಲಿ ಇದ್ದು ಬೇರೆ ಬೇರೆ ಹಳ್ಳಿ ಹಳ್ಳಿಗಳಲ್ಲಿ ಓಡಾಡಿ ಮತ್ತೆಲ್ಲ ಬಸವರಾಜ್ ಸರ್ ಅವರು ಮತ್ತೆ ಶೋಭಾ ಅವರು ಅವರು ಕೂಡ ಬಂದಿದ್ರು. ಸೊ ಎಲ್ಲರೂ ಒಟ್ಟಿಗೆ ಒಂದು ಒಳ್ಳೆ ಟೀಮ್ ವರ್ಕ್ ಆಗಿ ನಮಗೆ ಈ ಫಲಿತಾಂಶ ಸಿಕ್ಕಿದೆ. ಇನ್ನು ಮುಂದಿನ ನಿರ್ಮಾಣಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆ ಒಳ್ಳೆ ರೀತಿ ಆಗಲಿ. ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಮೋದಿ.
ಸಲ್ಲಿಸೋರ್ಗೆ ಯಾರು ಕೂಡ ಮೇಲೆ ವೇದಿಕೆ ಮೇಲೆ ಅನಾವಶ್ಯಕ ಬರಬೇಡಿ. ದಯವಿಟ್ಟು.
ಶುಭವಾಗಿ ಒಳಿತಾಗಲಿ. ರೀ ರೀತಿ ನೀತಿ ನಿಯಮಗಳ ಅರಿತು ಯಾವುದೇ ವೇದಿಕೆಯ ಮೇಲೆ ಮಾತುಗಳನ್ನು ಮುತ್ತಂತೆ ನುಡಿಯುತ್ತಲೇ, ನುಡಿದಂಥ ನುಡಿಗಳಿಗೆ ಜನಮೆಚ್ಚಿ ಗೌರವಿಸುತ್ತಲೇ. ನಂತರ ಪ್ರಿಯಾಂಕಾ ಅನ್ನೋ ಮೂರು ಅಕ್ಷರಗಳಿಗೆ ಪ್ರೀತಿ ಪ್ರೀತಿ ವಿಶ್ವಾಸದಿಂದ ಗುರು ಹಿರಿಯರ ಗೌರವಿಸುವ ಗುಣವಿರುವ ನಿಮ್ಮಯ ನಡೆನುಡಿಗಳಿಗೆ ಗುರು ಹಿರಿಯರಿ ಹರಸಿ ಹಾರೈಸುತ್ತಲೇ. ಯಾಮನ್ನದಕ್ಕೆ ಯಾಂತ್ರಿಕ ಶಕ್ತಿಯಂತೆ ರಾಜಕೀಯವಾಗಿ ಸರ್ವ ಧರ್ಮದವರ ಜೊತೆ ಬೆರೆತು ಬೆಳೆಯುವ ಗುಣಮಟ್ಟದ ನಿಮ್ಮ ಚಲನವಲನಗಳು ಸರ್ವರಿಗೂ ನೆರಳ ಕೊಡುವ ಬೃಹದಾಕಾರದ ಮರದಂತೆ ಬೆಳೆಯುವಂತಾಗಲಿ. ಕ ಕರುನಾಡಲಿ ಹುಟ್ಟಿ ಗಟ್ಟಿತನದಿ ಬೆಳೆದು ದಿಟ್ಟತನದಿ ಹೋರಾಡಿದಂಥ ವೀರ ಮದಕರಿ ನಾಯಕರ ಹೆಸರಂತೆ ನಿಮ್ಮ ಕುಟುಂಬದವರ ಹೆಸರು ಮೊಳಗಲಿ ಮೊಳಗಲಿ. ನಂತರ ಜಾರಕಿಹೊಳಿಯನ್ನು ಐದು ಅಕ್ಷರ ಕೇಳ್ಬಿಡ್ತೀನಿ.
ಜಾಣೆ ಜಾಣರು ಜಗದೊಳು ಎಷ್ಟಿರಲಿ ಹಣೆ ಬರಹವ ಬಲ್ಲವರಾರಿಲ್ಲ ಎಂಬುದು ಅರಿತು ಮೂಢನಂಬಿಕೆಗಳಿಗೆ ಮೂಢನಂಬಿಕೆಗಳ ತ್ಯಜಿಸುತ್ತಾ ಕಡಿವಾಣವಾಕಿದವರು. ರ ರವಿಯಂತೆ ಹಲವಾರು ಕುಟುಂಬಗಳಿಗೆ ಬೆಳಕಾಗಿ ಬೆಳಗುತ್ತಾ ಚಂದ್ರನಂತೆ ತಂಪನೆನೆಯುವ ಮನಸ್ಸುಳ್ಳವರು. ಕಿ ಕೀರ್ತಿಯ ಪದದಲ್ಲಿರುವ ಬುದ್ಧ, ಬಸವಣ್ಣ, ಅಂಬೇಡ್ಕರರಂಥ ಪುಣ್ಯ ಪುರುಷರ ಹಾದಿಯ ಅರಿತು ಸಾಗುತ್ತಲಿರುವರು. ಹೂವನ್ನಕ್ಕೆ ಹೊಲದ ಕಳೆ ತೆಗೆದು ಫಲವತ್ತಾದ ಬೆಳೆ ಬೆಳೆದು ಉಸಿರೇ ಹಸಿರೇ ಉಸಿರೆಂದು ದುಡಿಯುವ ಅನ್ನದಾತರು ಮೊಸರಿನಂತಿರಲಿ ಎಂದು ಹರಸಿದವರು. ಲಿ ಅನ್ನೋದಕ್ಕೆ ಲಿ ಅನ್ನೋದಕ್ಕೆ ಹಾ ಸೇರಿಸ್ಕೋತೀನಿ. ಅಳಿಲಂತೆ ಸೇವೆ ಮಾಡುತ್ತಾ ಕೊಂಡು ಕೊಳ್ಳಲಾಗದ ಕದ್ದು ಕದಿಯಲಾರದ ಶಿಕ್ಷಣವೆಂಬ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಸಹಕಾರದ ಜೊತೆ ಸಹಾಯ ಮಾಡುತ್ತಲಿರುವ ದಾನಿಗಳಿವರು. ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕದ ಸಮಾಜದಲ್ಲಿ ರಾಜಕೀಯವಾಗಿ ಹಲವಾರು ಅಧಿಕಾರಗಳ ಪಡೆದು ಅನುಭವಗಳ ತಿಳಿದಂಥ ಯಮನಕ ಯಮಕನಮರಡಿ ಕ್ಷೇತ್ರದ ಹಾಗೂ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಮಾಜದ ಪ್ರಭಾವಿ ಜನನಾಯಕರು ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಶ್ರೀ ಸತೀಶ್ ಜಾರಕಿಹೊಳಿ, ಶ್ರೀ ಸತೀಶ್ ಜಾರಕಿಹೊಳಿ. ಎಲ್ಲರಿಗೂ ವಂದಿಸಿ ನನ್ನ.
ಬಹಳ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದೊಂದು.
ಕೊಡು ಕ್ಯಾಮ್ರಾದಲ್ಲಿ ರವಿ ಇರು. ಸಿಗೋದೇ ಕಷ್ಟ, ನೀವು ನಮ್ಗೆ ಸಾಹುಕಾರ ಸಿಗ್ತಾರೆ, ನೀವು ಸಿಗೋದು ಕಷ್ಟ. ಬನ್ನಿ ಬನ್ನಿ ಬನ್ನಿ. ಬಸವರಾಜಣ್ಣ ಬಣ್ಣ ಬಣ್ಣ ಬಣ್ಣ, ನೀವು ಬಣ್ಣ. ಇಲ್ಲಿ ಬನ್ನಿ ಹಿರಿಯರು. ನಿಮ್ಗೂ ಸರ್ ತಗೊಂಡು ಹೋಗ್ಬಿಡಿ ಸರ್. ಒಂದೇ ನಿಮಿಷ, ಒಂದೇ ನಿಮಿಷ ಆಯ್ತಾ? ಬನ್ನಿ. ಅವ್ರ
Nandini, Bharat News T V, Mysore.